ಒಂದು ಪಾಲಿಟಿಕ್ಸ್ ರಾಜಣ್ಣ ಡಿ ಕೆ ಶಿವಕುಮಾರ್ ಹಿತಾಟಗಳು ಪ್ರಾರಂಭ ಆಗಿದೆ ರಾಜಣ್ಣ ನಿಂಪರವಾಗಿ ಬ್ಯಾಟಿಂಗ್ ಸಿಎಂ ಅವರ ಮುಂದುವರಿಬೇಕು ಅದ್ರ ಬಗ್ಗೆ ನಾನು ಮಾತಾಡಕ್ಕೆ ಹೋಗಲ್ಲ ಅವ್ರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ಅಭಿಪ್ರಾಯ ಇದೆ ರಾಜಣ್ಣ ಅವರ ಅಭಿಪ್ರಾಯ ಇದೆ ಸರ್ ಈ ಅಧಿಕಾರದ ಸೂತ್ರ ರಚನೆ ಆಗಿರೋ ಸತ್ಯನ ಅಂತ ಸರ್ ಈ ಅಧಿಕಾರದ ಸೂತ್ರ ರಚನೆ ಆಗಿರೋ ಸತ್ಯನ ಅಂತ ಸರ್ ಅಧಿಕಾರದ ಸೂತ್ರ ಸರ್ ಇಲ್ಲಿ ನಿಮಗೆ ಹೈಕಮಾಂಡ್ ಅವರು ಅಂತಿಮವಾಗಿ ತೀರ್ಮಾನ ಮಾಡೋರು ಏನು ತೀರ್ಮಾನ ಮಾಡ್ತಾರೆ ಅದು ಅಪ್ಲಿಕಬಲ್ ಟು ಆಲ್ ಸರ್ ಇವತ್ತಿನ ಸಭೆ ಇದು ಫಲಶ್ರುತಿ ಆಯಿತು ಅಂತೀರಾ ಸರ್ ಸಭೆ ಇವತ್ತು ಅಂದ್ರೆ ಅವರ ಅಭಿಪ್ರಾಯ ಕೇಳಿದಯ ಸಿ ಅವರ ಅಭಿಪ್ರಾಯಗಳನ್ನ ಕೇಳ್ತೀವಿ ಅವರ ಸಲಹೆಗಳನ್ನ ಕೇಳ್ತೀವಿ ಅದು ಎಲ್ಲರ ಅಭಿಪ್ರಾಯನೂ ಕೇಳಕ್ಕಾಗಲ್ಲ ಈಗ ಸುಮಾರು ಎರಡು ಮುಕ್ಕಾಲು ಗಂಟೆ ಚರ್ಚೆ ಮಾಡಿದ್ದೀವಿ ಕೆಲವರು ಅಭಿಪ್ರಾಯಗಳು ಕೊಟ್ಟಿದ್ದಾರೆ ಕೆಲವರು ಲಿಖಿತ ಮೂಲಕ ಇಲ್ಲ ನನಗೆ ಕಾಲ್ನೋ ಆಯ್ತಲ್ಲ ಅದಕ್ಕೆ ಹೋಗಿಲ್ಲ ಹಾಗಾಗಿ ವಿಳಂಬ ಆಗಿದೆ ಕಾಲು ತಕ್ಷಣ ಕಾಲ್ ಸರಿಯಾದ್ಮೇಲೆ ಇಲ್ಲ ಅವರೇ ಇಲ್ಲಿಗೆ ಬರ್ತಾರ ಅಥವಾ ನಾನೇ ಅಲ್ಲಿ ಬರ್ತೀನಿ ಸರ್ ಗುರುಲಕ್ಷ್ಮಿ ಮತ್ತೆ ಅನ್ನಭಾಗ್ಯ ಹಣ ಬರ್ತಾ ಇಲ್ಲ ಯಾವಾಗ ಮಾತಾಡ್ದು ಹೇಳಿದ್ದೀರಿ